ಕಷ್ಟಪಟ್ಟಿದ್ದಕ್ಕೆ ನನ್ ಜೀವನ ಸಾರ್ಥಕವಾಯ್ತು. ಅಮ್ಮ, ಅಮ್ಮ, ತಪ್ಪಾಯ್ತವ್ವ, ಕ್ಷಮಿಸ್ಬಿಡವ್ವ. ನನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ಮೇಲೆ ಅದ್ ನಿಜ ಅಲ್ಲಮ್ಮ. ಹಾಗಿದ್ರೆ ಪ್ರೂವ್ it. ರಚನಾ, ಬೇಡ ಕಣೆ, ನನ್ ಕನ್ಸಿಗ್ ಬೆಂಕಿ ಹಚ್ಬೇಡ್ವೆ. ಏ ರಚನಾ, ನನ್ ಒಂದು ವರ್ಷದ ಶ್ರಮನ ಸುಟ್ಟಾಕ್ಬಿಟ್ಯಲ್ಲ ನಿನ್ನ. ನೀನ್ ಮಾಡಿದ ತಪ್ಪಿಗೆ ನಿನಗ್ ಶಿಕ್ಷೆ ಆಯ್ತು, ಅವಳು ಮಾಡಿದ ತಪ್ಪಿಗೆ ಅವಳಗ್ ಶಿಕ್ಷೆ ಆಯ್ತು. ಲೆಕ್ಕ ಸರಿ ಹೋಯ್ತು. ಇದನ್ನ ಇಲ್ಲಿಗೆ ಮುಗಿಸ್ಬಿಟ್ರೆ ನಿಮ್ಮಿಬ್ಬರಿಗೂ ಒಳ್ಳೇದು. ಮೀರಿ ಒಂದ್ ಹೆಜ್ಜೆ ಮುಂದೆ ಇಟ್ರು ಇದು ವಜ್ರೇಶ್ವರಿ ಶ್ರಮ ಪಟ್ಟು ಕಟ್ಟಿರೋ ಸಾಮ್ರಾಜ್ಯ. ಇಲ್ಲಿ ನನ್ನ ಮಾತೆ ಆಜ್ಞೆ, ಶಾಸನ ಎಲ್ಲಾನು. ಇದನ್ನ ಮೀರೋ ಧೈರ್ಯ ಮಾಡಿದ್ರೆ ಆ ಧೈರ್ಯನೇ ಕೊಂದು ಬಿಡ್ತೀನಿ. Topic is over. ಎಲ್ಲ ನಿಮ್ ಕೆಲ್ಸ ನೋಡ್ಕೊಳ್ಳಿ.
Ashwin, thank you. ಇವತ್ತಿನ ಇಶ್ಯೂನ ನೀನ್ ಹ್ಯಾಂಡಲ್ ಮಾಡಿದ ರೀತಿ ನಂಗೆ ತುಂಬಾ ಖುಷಿ ಆಯ್ತು. ನನ್ ಅರ್ಧ ಭಾರನ ನೀನ್ ಹೊತ್ಕೊಂಡು ನನ್ನ ಸ್ವಲ್ಪ ಹಗುರ ಮಾಡಿದ್ಯಾ. ಇದಕ್ಕೆ ನಿನ್ಗಿಷ್ಟ್ರಲ್ಲೇ ಬಹುಮಾನ ಸಿಗುತ್ತೆ. ನನ್ ಭವಿಷ್ಯಕ್ ನೀನ್ ಬೆಂಕಿ ಇಟ್ಟ ಹಾಗೆ ನಿನ್ ಭವಿಷ್ಯಕ್ಕೂ ಇಷ್ಟರಲ್ಲೇ ಬೆಂಕಿ ಇಡ್ತೀನಿ ಕಣೆ ಕಣೆ.
ರಮೇಶ್ ಅವರೇ, ಟೋಕನ್ ತಗೊಂಡಿದ್ದೀನಿ, ಬನ್ನಿ. ಸರ್, ಚಿತ್ರಾನ್ನ ಮೊಸರನ್ನ. ಏನಪ್ಪ ಜೀವ, ಗಾಡಿ ಡ್ಯಾಮೇಜ್ ಆಗಿದೆ, ಏನ್ ಆಕ್ಸಿಡೆಂಟ್ ಆಗಿದ್ಯಾ? ಹೇಗಾಯ್ತು?
ಬರ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಒಬ್ಬ ವ್ಯಕ್ತಿ ಗಾಡಿ ಗಡ್ಡ ಬಂದ್ಬಿಟ್ಟ. ಅವ್ರನ್ನ ಅವಾಯ್ಡ್ ಮಾಡಕ್ ಹೋಗಿ ಆಕ್ಸಿಡೆಂಟ್ ಆಗೋಯ್ತು.
ರಸ್ತೆಯಲ್ಲಿ ಗಾಡಿ ಎದುರುಗಡೆ ಬರೋದು ಕಾಣಿಲ್ವಂತ ಅವ್ರಿಗೆ?
ಕೈಯಲ್ಲಿ ಒಂದ್ ಮೊಬೈಲ್ ಇದ್ರೆ ಪ್ರಪಂಚನೇ ಕಾಣಲ್ಲ ಅವ್ರಿಗೆ. ರಸ್ತೆಲ್ ಹೋಗುವಾಗ ಯಾರ್ ಬರ್ತಿದಾರೆ, ಏನ್ ಬರ್ತಿದೆ ಏನು ನೋಡಲ್ಲ.
ಸರಿಯಾಗಿ ಹೇಳಿದ್ರಿ. ಈ ಮೊಬೈಲ್ ಅನ್ನೋದು ಒಂದು ಶಾಪ ಆಗ್ಬಿಟ್ಟಿದೆ ಜನಗಳಿಗೆ.
ಚಿತ್ರಾನ್ನ ಕೊಡು.
Lady super star Rachana madam ಅವರು ಯಾರ ಮೇಲೋ ಕಾರ್ ಹತ್ತಿ ಆಕ್ಸಿಡೆಂಟ್ ಮಾಡಿ ಅವರು ಬದುಕಿದಾನ ಸತ್ತಿದಾನ ಅಂತ ಕೂಡ ನೋಡ್ದಲೆ ಸೆಲ್ಫಿ ತಗೊಂಡು ಹೇಗ್ ಎಂಜಾಯ್ ಮಾಡ್ತಿದಾರೆ ಅಂತ ನೋಡಿ. ಕನಿಷ್ಠ ಪಕ್ಷ ಹ್ಯುಮ್ಯಾನಿಟಿ ಇಲ್ಲದೆ ಹೇಗ್ ಬಿಹೇವ್ ಮಾಡ್ತಿದಾರೆ ಅಂತ ನೋಡಿ. ಒಬ್ಬ ಮನುಷ್ಯ ಪ್ರಾಣಕ್ಕಿಂತಾನು ಇವ್ರಿಗೆ ಇವ್ರ ಇಮೇಜು, ಸೋಷಿಯಲ್ ಮೀಡಿಯಾ ಮೈಲೇಜ್ ಜಾಸ್ತಿ ಆಗೋಗಿದೆ. ಎಲ್ಲಿ ತೋರ್ಸು? ರಚನಾ ಅವ್ರೆ, ನೀವು ಯಾರ ಮೇಲೋ ಕಾರ್ ಹತ್ತಿ ಆಕ್ಸಿಡೆಂಟ್ ಮಾಡಿದೀರ ಅಂತ ಸುದ್ದಿ ಇದೆ, ಏನ್ ಹೇಳ್ತೀರಾ?
ಆ?
ರಚನಾ ಆಕ್ಸಿಡೆಂಟ್ ಮಾಡಿದ್ಲಾ? ಅಯ್ಯ ಅಮ್ಮ ಕುಡ್ದು ಗಾಡಿ ಓಡಿಸಿದ್ರಂತೆ.
ಚಾನ್ಸೇ ಇಲ್ಲ, ಇವೆಲ್ಲ ಸುಳ್ ಸುದ್ದಿ. ಅಸ್ಲಿಗೆ ಅವಳು ಗಾಡಿ ಓಡಿಸಿದಾಳೆ ಅಂತ ನಾನ್ ನಂಬೋದೇ ಇಲ್ಲ.
ಏನಪ್ಪ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇದೆಯಲ್ಲ?
ಅವ್ರು ಸಾವಿರ ಹೇಳ್ತಾರೆ, ಅವ್ರು ಹೇಳೋದೆಲ್ಲ ಸತ್ಯನಾ?
ಅದೇನೋ ಸರಿನೇ, ಅವಳು ಆಕ್ಸಿಡೆಂಟ್ ಮಾಡಿಲ್ಲ ಅಂತ ಹೇಗೆ ಹೇಳ್ತೀರಾ? ನೀವೇನ್ ಪಕ್ಕದಲ್ಲಿದ್ರ ಆಗ?
ನೀವೇನಾದ್ರೂ ಪಕ್ಕದಲ್ಲಿದ್ದೀರಾ? ತಾನ್ ಮಾಡೋ ಪಾತ್ರದಲ್ಲೇ ಸಂಸ್ಕಾರ ನೋಡೋ ಹುಡುಗಿಯವಳು ಅಂತದ್ರಲ್ಲಿ ಪರ್ಸನಲ್ ಲೈಫ್ ಅಲ್ಲಿ ಅವಳು ಹೇಗಿರ್ಬೇಕು ಹೇಳಿ? ಏ, ರೀಸೆಂಟ್ ಆಗಿ ಕುಡ್ತಾ ಬಿಡಿ, ಒಳ್ಳೆ ಜೀವನ ಕಟ್ಕೊಳ್ಳಿ ಅಂತ ಸಂದೇಶ ಕೊಟ್ಟವಳ್ರಿ ಅವಳು. ಅಂತವ್ರ ಬಗ್ಗೆ ಏನೇನೋ ಮಾತಾಡ್ತಿರಲ್ರಿ.
ಏನ್ ರಚನಾಗೆ ದೊಡ್ಡ ಫ್ಯಾನ್ ಅನ್ಸುತ್ತೆ.
ಫ್ಯಾನ್ ಅಲ್ಲ ರೀ, ಎ ಸಿ ಎ ಸಿ.
ಲೈಫಲ್ಲಿ ಇವಳ ಮುಖ ಮತ್ತೆ ಕಾಣದಿರೋ ತರ ನೋಡ್ಕೋತೀವ್ರೆ.
ಆದಷ್ಟು ಬೇಗ ಸ್ಟಾರ್ ನಂಗೆ ಸಿಗೋ ತರ ಮಾಡ್ಕಪ್ಪ.
ಇಲ್ಲ ಇವ್ರೆ, ಅದೆಲ್ಲ ನಾನು ನೋಡ್ಕೋತೀನಿ ಬಿಡಿ. ಅದನ್ನೆಲ್ಲ ಅವಾಯ್ಡ್ ಮಾಡ್ರಿ, ಅವಾಯ್ಡ್ ಮಾಡಿ ಅದನ್ನೆಲ್ಲ. ಹಾ ಸರಿ, ಓಕೆ ಓಕೆ.
ಚಿಕ್ಕಪ್ಪ,
ಏನಮ್ಮ
ಚಿಕ್ಕಪ್ಪ ಸ್ವಲ್ಪ ದುಡ್ಡು ಬೇಕಿತ್ತು.
ದುಡ್ಡ? ಯಾಕೆ?
ನನ್ನಿಂದ ಆಕ್ಸಿಡೆಂಟ್ ಆದವ್ರಿಗೆ ಹೆಲ್ಪ್ ಮಾಡೋಣ ಅಂತ.
ಆ ಆಕ್ಸಿಡೆಂಟ್ ಮಾಡಿ ನೀನ್ ನಮಗ್ ಮಾಡಿರೋ ಸಹಾಯನೇ ಸಾಕಮ್ಮ. ಒಂದ್ ಕಡೆ ಪ್ರೆಸ್, ಇನ್ನೊಂದ್ ಕಡೆ ಸೋಷಿಯಲ್ ಮೀಡಿಯಾ, ಮತ್ತೊಂದ್ ಕಡೆ ಪೊಲೀಸು ಅಂತ ಕೇಸ್ ಆಗದೆ ಇರೋ ತರ ಹ್ಯಾಂಡಲ್ ಮಾಡೋ ಅಷ್ಟ್ರಲ್ಲಿ ನನ್ ಹೆಣ ಬಿದ್ದೋಗಿದೆ. ಈಗ ನೀನ್ ದುಡ್ಡು ಕೊಡಕ್ ಹೋಗೋದು, ಅದಿನ್ನೊಂದ್ ನ್ಯೂಸ್ ಆಗೋದು, ಇದೆಲ್ಲ ಬೇಕಾ ನನ್ಗೆ?
ಚಿಕ್ಕಪ್ಪ, ನಾನ್ ಹೋಗಲ್ಲ, ಟೈಗರ್ ಕೈಲೋ ಅಥವಾ ಟ್ವಿಂಕಲ್ ಕೈಲೋ ಕಳಿಸ್ತೀನಿ.
ನೋಡಮ್ಮ, ನೀನ್ ಇವತ್ತು ಕಾರ್ ಓಡಿಸಿಲ್ಲ, ಆಕ್ಸಿಡೆಂಟ್ ಮಾಡಿಲ್ಲ, ಯಾರಿಗೂ ಏನೂ ಆಗಿಲ್ಲ, ಏನು ನಡ್ದೇ ಇಲ್ಲ ಅನ್ಕೊಂಡು ದಯವಿಟ್ಟು ಬಿಟ್ಬಿಡಮ್ಮ. ಮನುಷ್ಯತ್ವ ತೋರಿಸ್ತೀನಿ, ಮಾನವತ್ವ ತೋರಿಸ್ತೀನಿ ಅಂತ ಹೋಗಿ ನಮ್ಮನ್ನ ಜೀವಂತ ಸಮಾಧಿ ಮಾಡಬೇಡ ಪ್ಲೀಸ್. ಹಲೋ, ಹಾ ಹೇಳಿ ಸರ್. ಹೌದಾ? ಇಲ್ಲ, ನಾನು ಡ್ರೈವರ್ ಹತ್ರ ಒಂದು ಐದು ಲಕ್ಷ ಕ್ಯಾಶ್ ಕೊಟ್ಟು ಕಳಿಸ್ತೀನಿ, ಈಗಲೇ ಕಳಿಸ್ತೀನಿ. ಯಾ, ಹೌದು.
ಅಚ್ಚು, ಬೇಜಾರ್ ಮಾಡ್ಕೊಂಬೇಡ. ಈ ಇವತ್ತೆಲ್ಲ ಆಕ್ಸಿಡೆಂಟ್ ನ್ಯೂಸ್ ಇದೆಯಲ್ಲ, ಆ ಟೆನ್ಷನ್ ಅಲ್ಲೇ ಇದ್ದಾರೆ. ಅಕ್ಕ, ಮನೆಯವ್ರು ನಿನ್ನ ಅಷ್ಟೆಲ್ಲ ಬೈತಾ ಇದ್ರು, ದೊಡ್ಡಮ್ಮ ನಿನ್ ಮೇಲೆ ಅಷ್ಟೊಂದ್ ಕೋಪ ಮಾಡ್ಕೊಂಡ್ರು, ನೀನ್ ತುಟಿಕ್ ಪಿಟಿಕ್ ಅನ್ಲಿಲ್ವಲ್ಲ, ನಿನ್ನ ನೀನ್ ಡಿಫೆಂಡ್ ಮಾಡ್ಕೊಂಡಿಲ್ಲ, ಎಲ್ಲಾ ತಪ್ಪನ್ನು ನಿನ್ ಮೇಲೆ ಹಾಕೊಂಡ್ಬಿಟ್ಟಿಯಲ್ಲ. ಇವತ್ತೇನೋ ಎದ್ ಗಳಿಗೆನೆ ಸರಿ ಇಲ್ಲ ಕಣ. ಓ, ಗಳಿಗೆ ಸರಿ ಇಲ್ಲ, ಮಿಕ್ಕಿದೆಲ್ಲ ಸರಿ ಇದೆ ಈ ಮನೇಲಿ. ಏನಿದಿ, ತರ್ಲೆ ಮಾಡ್ಬೇಡ, ಸುಮ್ನೆ ಇರು. ಅಯ್ಯೋ, ನಾನೇನಮ್ಮ ಮಾಡ್ದೆ? ನಾವ್ ನಾವು ನಮ್ಮೊಳಗುನು ಮಾತಾಡ್ಕೊಳೋ ಹಾಗಿಲ್ವಾ? ಕಷ್ಟ ಸುಖ ಹೇಳ್ಕೊಳ್ಳೋ ಸ್ವಾತಂತ್ರ್ಯನೂ ಇಲ್ಲ. ಅಕ್ಕ, ದೊಡ್ಡಮ್ಮ ಏನ್ ಮಾಡು ಅಂದ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ಮಾಡ್ಬಿಡ್ತೀಯ ಅಲ್ವಾ ನೀನು? ಅವರು ನನ್ನ ಅಮ್ಮ ಕಣೆ, ತುಂಬಾ ಪ್ರೀತಿಸ್ತಾರೆ ನನ್ನನ್ನ. ಅಪ್ಪ ಇಲ್ದಿರೋ ನನಗೆ ಅವರೇ ಪ್ರಪಂಚ, ಅವ್ರಿಗೆ ನಾನೇ ಪ್ರಪಂಚ. ಅವ್ರ ಯೋಚನೆಗಳೆಲ್ಲ ನನ್ ಸುತ್ತನೇ ಇರುತ್ತೆ. ಹಾಗಲ್ಲ ಕಣೆ. ನಿಧಿ, ಪ್ಲೀಸ್ ಅಮ್ಮನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ಹ್ಮ್ ಸರಿ. ಇವಾಗ ಆ ವ್ಯಕ್ತಿಗೆ ಹೇಗ್ ಸಹಾಯ ಮಾಡ್ತೀಯಾ? ಅಪ್ಪ ಹಣ ಕೊಡಲ್ಲ ಅನ್ಬಿಟ್ರಲ್ಲ.
ಅದೇ ಕಣೆ, ನನ್ಗೂ ಗೊತ್ತಾಗ್ತಾ ಇಲ್ಲ. ಅಷ್ಟು ದೊಡ್ಡ ಸೂಪರ್ ಸ್ಟಾರು, ಕೋಟಿಗಟ್ಲೆ ಸಂಬಳ, ಆದ್ರೂ ಕೈಯಲ್ಲಿ ನಯಾ ಪೈಸೆ ಇಲ್ಲ. ಒಳ್ಳೆ ಸ್ಟಾರೇ ಬಿಡು ನೀನು. ಅವಳನ್ನ ಆಡ್ಕೊಳ್ಳೋದ್ರಲ್ಲಿ ನಿಂಗೆ ಏನೇ ಆನಂದ ಸಿಗುತ್ತೆ? ಅಮ್ಮ, ನಾನ್ ಅಕ್ಕನ ಆಡ್ಕೊಂತ ಇಲ್ಲ, ಅವಳಿಗೆ ರಿಯಾಲಿಟಿನ ಅರ್ಥ ಮಾಡ್ಸೋ ಪ್ರಯತ್ನ ಮಾಡ್ತಿದೀನಿ. ಚಿಕ್ಕಮ್ಮ ಬಿಡಿ ಅವಳನ್ನ, ಹಣನ ಹೇಗ್ ಹೊಂದ್ಸೋದು ಅಂತ ಒಂದ್ ಐಡಿಯಾ ಕೊಡಿ. ನಾನಾ? ಮನೆಗ್ ಏನೇನ್ ಬೇಕು ಅದೆಲ್ಲ ನಿಮ್ ಚಿಕ್ಕಪ್ಪನೇ ತಂದ್ ಹಾಕ್ಬಿಡ್ತಾರೆ. ಇನ್ ನಾನ್ ಆಚೆಗೆ ಹೋಗಲ್ಲ. ನನ್ಗೆ ಇವತ್ತಿನವರೆಗೂ ದುಡ್ಡಿನ ಅವಶ್ಯಕತೆನೇ ಬಂದಿಲ್ಲ. ನಾನೇನು ಅಂತ ಐಡಿಯಾ ಕೊಡ್ಲಿ? ನನ್ನ ಹತ್ರ ಒಂದ್ ಸಾವಿರ ರೂಪಾಯಿ ಪಾಕೆಟ್ ಮನಿ ಇದೆ, ಕೊಡ್ಲಾ? ಸುಮ್ಮನೆ ಇರೇ ನೀನು. ಹೇಗ್ ದುಡ್ಡು ಹೊಂದ್ಸೋದು? ದುಡ್ಡು ಸಿಕ್ತು.
ಮಗ, ಹ್ಮ್ ಗಾಡಿ ರಿಪೇರಿಗೆ ಇಪ್ಪತ್ತ್ ಮೂರ್ ಸಾವಿರ ಅಂತಿದಾನಲ್ಲೋ ಮೆಕ್ಯಾನಿಕ್.
ಹೆಂಗ ಒಂದ್ಸಲ ಬಿಡ.
ಹೆಂಗಪ್ಪ ಹೊಂದಿಸ್ತೀಯ? ಈ ಕಡೆ ಕೃಷ್ಣನ್ ಕಸ್ಟಡಿ ಕೇಸ್ ಖರ್ಚುಗಳು, ಆ ಕಡೆ ಮನೆ ಬಾಡಿಗೆ, ರೇಷನ್ ಬಿಲ್ಲು, ಕರೆಂಟ್ ಬಿಲ್ಲು, ಒಂದ ಎರಡ. ತಿಂಗಳು ಕೊನೆ ಬಂದ್ರೆ ಐದ್ ರೂಪಾಯಿ ಇಲ್ದೆ ಉಸಿರು ಕಟ್ಟೋ ಪರಿಸ್ಥಿತಿ ಇದೆ. ಅಂತದ್ರಲ್ಲಿ ಇದಕ್ಕೆ ದುಡ್ಡು ಹೇಗೋ ಅಡ್ಜಸ್ಟ್ ಮಾಡ್ತೀಯಾ?
ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ.
ಸಂಕಷ್ಟದಲ್ಲಿ ಅಧಿಕ ಮಾಸ ಅಂತ ನಾನ್ ಪೇಚಾಡ್ತಿದ್ರೆ ಅಣ್ಣವ್ರು ಹಾಡಾಡ್ಕೊಂಡು ಸಂತೋಷವಾಗಿದ್ಯಲ್ಲ ನೀನು.
ಬರೋದನ್ನ ಫೇಸ್ ಮಾಡ್ಲೇಬೇಕಲ್ಲ ಮಗ.
ಆಕ್ಸಿಡೆಂಟ್ ಮಾಡ್ದವ್ರನ್ನ ಹಿಡ್ಕೊಂಡು ತದುಕಿ ದುಡ್ಡು ಪೀಕ್ಬೇಕಾಗಿತ್ತು ಕಣ.
ಗಂಡಸ್ರಾದ್ರು ಮಾಡಿದಿದ್ರೆ ಅಲ್ಲೇ ಬೀಳ್ತಾ ಇತ್ತು. ಅದ್ರ ಆಕ್ಸಿಡೆಂಟ್ ಮಾಡಿದ್ದು ಒಂದ್ ಹುಡುಗಿ.
ಏನಂದ್ರೆ ಹುಡುಗಿನ? ಯಾರ ಅವಳು?
ಆಗಿದ್ದಾಗೋಯ್ತು, ಅದನ್ನೇ ಯೋಚನೆ ಮಾಡ್ತಾ ಕೂತ್ರೆ ತಲೆ ಕೆಟ್ಟೋಗುತ್ತೆ. ನೋಡು, ಆಲ್ರೆಡಿ ಲೇಟ್ ಆಗಿ ಹೋಗಿದೆ. ಕೃಷ್ಣ ಕರ್ಕೊಂಡು ಮನೆಗೆ ಹೋಗು, ಕ್ಲೋಸ್ ಮಾಡ್ಕೊಂಡು ನಾನು ಬರ್ತೀನಿ.
ಹ್ಮ್ ಸರಿ.
ಅಬಿ ಅಬಿ, ಹಲೋ, ಮನೆ ಹತ್ರ ಹೋಗು. ಬೇಬಿ,
ಅರೆ ಕೃಷ್ಣ,
ಆನಂದು, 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 ಕಿರ್ಚ್ಬೇಡ, ನಾನು ನಿಧಿ.
ಮೇಡಮ್, ನೀವ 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 ನೀವ
ನಾನೇ. ಅದೇ ನಾಲ್ಕು ಡೈರೆಕ್ಷನ್ ಅಲ್ಲಿ ನಾಲ್ಕು ತರ ರಿಯಾಕ್ಷನ್ ಕೊಡ್ತಿದ್ಯಾ?
ಏ ಮೇಡಮ್, ನಾನೊಬ್ಬ ದೊಡ್ಡ ಕಲಾವಿದ ಆಗ್ಬೇಕು, ಬೆಳ್ಳಿ ಪರದೆಯಲ್ಲಿ ಮಿಂಚ್ಬೇಕು ಅಂತ ಬಂದು ಏನು ವರ್ಕೌಟ್ ಆಗದೆ ಇಲ್ಲಿ ವರ್ಕಿಂಗ್ ಸೇರ್ಕೊಂಡು ಸಾಯ್ತಾ ಇದ್ದೀನಿ. ಯಾಯ್ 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 ಆದ್ರೆ ನನ್ನೊಳಗಿರೋ ಒಬ್ಬ ನಟ ಇನ್ನು ಅದೇ ಹಸಿವಿನಿಂದ ಅವಕಾಶಕ್ಕೋಸ್ಕರ ಕಾಯ್ತಿದ್ದಾನೆ. ನನ್ನ ಮಗನ್ ಮೇಡಮ್, ಯಾಕೋ ಕೆಲಸ ಇಲ್ಲ ಅಂದ್ರು ಅದು ನಮ್ ಮುಂದಾಗ್ದಂಗ್ ನೋಡ್ಕೋಬೇಕು, ಹತ್ತಿರದಲ್ಲಿ ಇಟ್ಕೋಬೇಕು. ಹಂಗೆ ಈ ನಟನೇನು ಕ್ಯಾಮ್ರಾ ಇಲ್ಲ ಅಂದ್ರು ಆಕ್ಟಿಂಗ್ ಮಾಡ್ತಾ ಇರ್ಬೇಕು, ರಿಯಾಕ್ಷನ್ ಕೊಡ್ತಾ ಇರ್ಬೇಕು. ಅಷ್ಟಕ್ಕೂ ನನ್ನ ನಿದ್ದೆಯಿಂದ ಎಬ್ಬಿಸಿದಾದ್ರು ಕಾರಣ
ಈಗ ರೆಡಿ ಆಗು, ಹೊರಗಡೆ ಹೋಗ್ಬೇಕು.
ವಜಸ್ವರ ಕರೆದ್ರ?
ಇಲ್ಲ ಇಲ್ಲ ಇಲ್ಲ, ನನ್ ಜೊತೆ.
ನಿಮ್ ಜೊತೆನಾ ನಿಮ್ ಜೊತೆನಾ ನಿಮ್ ಜೊತೆನಾ ನಿಮ್ ಜೊತೆನಾ?
ಸೈಡ್ ಅಂತ ಒಂದ್ಸಲ ಹೊಡೆದ್ರೆ ಸಾಕ, ಇಲ್ಲ ನಾಲ್ಕು ಆಂಗಲ್ ಅಲ್ಲಿ ನಾಲ್ಕು ಸಲ ಹೊಡಿಬೇಕಾ?
ಐದ್ ನಿಮಿಷ ಬರ್ತೀನಿ madam. God is great, everything good in heart in moon in sky. God, ಯಾವಾಗಪ್ಪ ನನ್ನ ಬೆಳ್ಳಿ ಬರ್ದನಲ್ಲಿ ತರೋದು? ನಾನು ಯಾವಾಗ ದೊಡ್ಡ ಸ್ಟಾರ್ ಆಗೋದು?
ಯಾಕೆ? Hi dad.
ನೀಟಾಗಿ ಡ್ರೆಸ್ ಮಾಡ್ಕೊಂಡು ಎಲ್ಲ ಹೊರಟಾಗಿದೆ, ಕೈಯಲ್ಲಿ ಕಾರ್ಕಿ ಬೇರೆ ಇದೆ. ಓ, ಅದು ಇಷ್ಟೊತ್ತಲ್ಲಿ ಏನ್ ವಿಷಯ?
ಡ್ಯಾಡ್, ಅದು ಯಾಕೋ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತು, ಅದಕ್ಕೆ.
ಹಾ ಸರಿ, ಸೇಮ್ ಫೀಲಿಂಗ್ ನನಗೂ ಮಗಳೇ. ಎಷ್ಟೇ ಆದ್ರೂ ಅಪ್ಪ ಮಗಳಲ್ವಾ, ಟೇಸ್ಟು ಸೇಮು, ಫೀಲಿಂಗು ಸೇಮು. ಹೊರಗಡೆ ದಮ ದಮ ಅಂತ ಗುಡುಗು ಮಿಂಚು, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಮಳೆ ಬರೋಹಾಗಿದೆ. ಜೋರಾಗಿ ಸುರಿಯೋ ಮಳೆ ನೋಡ್ಕೊಂಡು ತಣ್ಣಗಿರೋ ಐಸ್ ಕ್ರೀಮ್ ತಿನ್ನೋ ಮಜಾನೇ ಬೇರೆ ಅಲ್ವಾ? ನಾನು ಬರ್ತೀನಿ. ಏನಮ್ಮ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ, ಬಾ ಹೋಗೋಣ.
ಹಲೋ, ಹಾ ಸರ್, ಹಾ ಸರ್, ಸಾರಿ, ನನಗೆಲ್ಲ ಕಳಿಸ್ಕೊಡ್ತೀನಿ. ಶೋರ್. ನಮ್ ಲಾಯರ್ ಫೋನು, ಅವ್ರಿಗೊಂದು ಅರ್ಜೆಂಟ್ ಡಾಕ್ಯುಮೆಂಟ್ ಕಳಿಸ್ಬೇಕಿತ್ತು, ಲೇಟ್ ಆಗತ್ತೆ. ಆ, ನೀನ್ ಹೋಗ್ಬಾಮ್ಮ. ಆಮೇಲೆ ನೀನ್ ಒಬ್ಳೆ ತಿನ್ಕೊಂಡ್ ಬರ್ಬೇಡ, ಅಪ್ಪನಿಗೂ ತಗೊಂಡ್ ಬಾ.
Sure dad.
ಒಬ್ಳೆ ಹೋಗ್ತಿದ್ಯಾ?
ಆನಂದ್ ಬರ್ತಿದ್ದಾನೆ ಜೊತೆಗೆ.
ಸರಿ, ಬೇಗ ಬಂದ್ಬಿಡು.
ಬಾ ಹೋಗೋಣ. ಯಾಕೆ ನಿಧಿ, ಇಲ್ಲಿವರೆಗೂ ಅಮ್ಮನಿಗೆ ಒಂದ್ ಮಾತ್ ಹೇಳ್ದೆ ಎಲ್ಲಿಗೂ ಹೋದವಳಲ್ಲ. ಇದೇ ಫಸ್ಟ್ ಟೈಮ್ ಕಳ್ಳರ ತರ ಈಗ ಹೋಗ್ತಿರೋದು. ಮನ್ಸಿಗೆಲ್ಲ ಒಂಥರ ಆಗ್ತಿದೆ ಕಣೆ, ತಪ್ಪು ಮಾಡ್ತಿದೀನಿ ಅನಿಸ್ತಿದೆ. ಏ ಯಾಕೆ ಫೀಲ್ ಆಗ್ತೀಯಾ? ಈಗ್ಲೇ ಹೋಗಿ ದೊಡ್ಡಮ್ಮನ ಎಬ್ಬಿಸಿ ಬಾಯ್ ದೊಡ್ಡಮ್ಮ ಹೊರಗಡೆ ಹೋಗ್ ಬರ್ತಿದೀವಿ ಅಂತ ಹೇಳ್ಬಿಟ್ಟೆ ಹೋಗೋಣ. ಸುಮ್ನೆ ಇರೆ, ನೀನ್ ಬೇರೆ. ಇವತ್ ನಡ್ದಿರೋ ಗಲಾಟೆಗೆ ಅಮ್ಮನ್ ಮುಖ ನೋಡಿದ್ರೆ ಭಯ ಆಗುತ್ತೆ. ಮತ್ತೆ ಸೈಲೆಂಟ್ ಆಗಿ ಹೋಗೋಣ ಬಾ. ಅಕ್ಕ, ಜೀವ ಅನ್ನೋರು ಎಲ್ಲಿರ್ತಾರೆ ಅಂತ ನಿನಗ್ ಗೊತ್ತಾ? ಗೊತ್ತಿಲ್ಲ ಕಣೆ.
ಮೇಡಮ್, ಬೆಂಗಳೂರಲ್ಲಿ ಅಡ್ರೆಸ್ ಗೊತ್ತಿದೆ, ಗೂಗಲ್ ಮ್ಯಾಪ್ ಹಾಕಿ ಹುಡುಕ್ಬೇಕು. ಅಂತದ್ರಲ್ಲಿ ಅವ್ರು ಎಲ್ಲಿರ್ತಾರೆ ಅಂತಾನೆ ಗೊತ್ತಿಲ್ಲದೆ ಯಾವ ಏರಿಯಾದಲ್ಲಿ ಹೋಗ್ತಿದೀವಿ ಮೇಡಮ್?
ಅದೊಂದ್ ಫುಡ್ ಟ್ರಕ್ ಆನಂದು, ನನ್ ಗೆಸ್ ಕರೆಕ್ಟ್ ಆಗಿದ್ರೆ ಆಕ್ಸಿಡೆಂಟ್ ಆ ಜಾಗದಲ್ಲೇ ಇರುತ್ತೆ ಇಲ್ವಾ? ಖಂಡಿತವಾಗ್ಲೂ ಅಲ್ಲೇ ಎಲ್ಲಾದ್ರೂ ಹತ್ರದಲ್ಲಿ ಇದ್ದೇ ಇರುತ್ತೆ. ಎರಡು ಆಗದೆ ಗಾಡಿ ಎಲ್ಲಾದ್ರೂ ಮೆಕ್ಯಾನಿಕ್ ಶೆಡ್ಡಿಗೆ ಹೋಗಿದ್ರೆ ಪಾಸಿಟಿವ್ ಆಗಿ ಮಾತಾಡೆ ಪ್ಲೀಸ್. ಓ ಓಕೆ ಓಕೆ.
ಬೇಬಿ, ಕೈ ಬಿಡು ಪುಟ್ಟ, ಕೈ ಬಿಡು. ಅಮ್ಮನ್ನ ನನ್ನಿಂದ ವಾಪಸ್ ಕರ್ಕೊಂಡ್ ಬರೋದಕ್ಕಾಗಲ್ಲ ಪುಟ್ಟ. ಅದೊಂದನ್ನ ಬಿಟ್ಟು ನೀನ್ ಏನಾದ್ರೂ ಆಸೆ ಪಡು, ಈ ಅಪ್ಪ ತಲೆ ಅಡ ಇಟ್ಟಾದ್ರೂ ಅದನ್ನ ನೆರವೇರಿಸ್ತಾನೆ.
ಮಗಳನ್ನ ನೋಡ್ಕೊಂಡು ಮನ್ಸಲ್ಲೇ ಏನೋ ಹರಿಸ್ತಾ ಇರೋ ಹಾಗಿದೆ.
ನನ್ನ ಮಗಳ ಕಾಣೋ ಪ್ರತಿಯೊಂದು ಕನಸು ನನ್ಸಾಗ್ಬೇಕು ಅಂತ ಹರಸ್ತಾ ಇದ್ದೀನಿ.
ದೇವ್ರು ಅನ್ನೋನಿದ್ರೆ ಈ ಪುಟ್ಟ ಮಗು ಆಸೆನ ಖಂಡಿತ ನೆರವೇರಿಸ್ತಾನೆ ಕಣ, ನಿರಾಸೆ ಮಾಡಲ್ಲ. ಸರಿ, ನೀನ್ ಬೇಗ ಬಂದ್ಬಿಡು.
ಮಲ್ಕೋಪುಟ್ಟ, ಭಯ ಪಡ್ಬೇಡ. ನಿಮ್ ಬಾಲ ಮಾಮ ನಿನ್ ಜೊತೆ ಯಾವಾಗ್ಲೂ ಇರ್ತಾರೆ.
ಏ, ನೀವೇನ್ರಿ ಮತ್ತ್ಯಾಕ್ರಿ ಬಂದಿದ್ದೀರಾ? ದೇವ್ರ ಡ್ರೆಸ್ ಹಾಕೊಂಡು ಹೆದರ್ಸಕ?
ಅದು
ಹಾ, ಇವ್ನ್ ತಪ್ಪಿಸ್ಕೊಂಡು ಏನೋ ಬದುಕೇ ಇದ್ದಾನೆ. ಈ ಸಲ ಮಿಸ್ ಮಾಡದೆ ಪ್ಲಾನ್ ಮಾಡಿ ಎತ್ತಲೇಬೇಕು ಅಂತ ಲಾರಿ ಏನಾದ್ರು ತಗೊಂಬಂದಿದ್ದೀರಾ?
ಹಲೋ,
ರೀ, ಯಾಕ್ರಿ ಪದೇ ಪದೇ ನನ್ನ ಹಿಂದ್ ಬಂದು ಕಾಟ ಕೊಟ್ಟಿರೋದು ನನಗೆ?
ಓ, ನೀವು ದೊಡ್ಡ ಮನ್ಮಥ ರಾಜ ಈ ಅಂತ ಹಲ್ಕಿರ್ಕೊಂಡು ಹಿಂದೆ ಹಿಂದೆ ಬಂದ್ಬಿಡ್ತಾರೆ. ನನಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ನೋಡಿ.
ಇಲ್ಲ ರೀ ನಿಮ್ ಕೆಲ್ಸ, ಅದಕ್ಕೆ ಇಲ್ಲಿಗೆ ಬಂದಿರೋದು ಕಿರಿಕ್ ಮಾಡಕ್ಕೆ.
ನಾನ್ ಎಲ್ಲಿ ಕಿರಿಕ್ ಮಾಡ್ತಾ ಇದೀನಿ? ನನಗ್ ಮಾತಾಡಕ್ ಬಿಡ್ತೆ ವಟ ವಟ ಅಂತ ರೇಗ್ತಾ ಇರೋದು ನೀವು.
ಹಾಗೆ ಸಾಲದ ನನ್ಗೆ? ಒಂದ್ಸಲಿ ಟೊಮೆಟೊ ಹೊಡಿತೀರಾ, ಇನ್ನೊಂದ್ಸಲಿ ನಿಮ್ ಕಡೆ ಬಿಟ್ಟು ಹೊಡೆಸ್ತೀರಾ, ಅದು ಹಾಳಾಗ್ಲಿ ಅಂತಂದ್ರೆ ಕಾರ್ ತಗೊಂಬಂದು ಆಕ್ಸಿಡೆಂಟ್ ಮಾಡ್ತೀರಾ, ಅದು ಸಾಲದು ಅಂತ ಇವಾಗ ಜಗಳ ಬೇರೆ. ರೀ, ನಾನ್ ಏನ್ರಿ ಪಾಪ ಮಾಡಿದೀನಿ ನಿಮ್ಗೆ? ಯಾಕ್ ನನ್ ಜನ್ಮನ ಹಿಂಗ್ ಜಲಾಡ್ತಾ ಇದೀರಾ?
ನಾನ್ ಮಾತಾಡೋದು ಸ್ವಲ್ಪ ಕೇಳಿಸ್ಕೊತೀರಾ ಅಥವಾ ಇಷ್ಟುದ್ದ ಬಾಯ್ ಬಡ್ಕೋತಾ ಇರ್ತೀರಾ?
ನಾನ್ ಭಯ ಪಡ್ಕೋತಾ ಇದೀರಾ?
ಮತ್ತೆ ಏನ್ ಮಾಡ್ತಾ ಇರೋದು?
ಸರಿ, ನೀವು ಬಂದ್ ಕಾರಣ?
ಸಾರಿ ಕೇಳೋದಿಕ್ಕೆ.
ಅಮ್ಮ ತಾಯಿ ಆಂಡಾಳಮ್ಮ, ನೀನು ಬೇಡ, ನಿನ್ ಸಾರಿನೂ ಬೇಡ. ಬದುಕ್ ಬಂದಿದ್ದೆ ಪುನರ್ಜನ್ಮ ಅನ್ಕೊಂಡು ಸಂತೋಷ ಪಡ್ತಾ ಇದೀನಿ. ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ.
ಏನ್ರಿ ನೀವು ಸಾರಿ ಕೇಳೋದು ತಪ್ಪಾ?
ಯಾವ್ದೋ ಒಂದು ಸಲ ಏನಾದ್ರೂ ಆಗಿ ಸಾರಿ ಕೇಳಿದ್ರೆ ಪರವಾಗಿಲ್ಲ, ಆದ್ರೆ ನೀವು ಸಿಗೋ ಪ್ರತಿ ಸಲಾನು ನಾನು ಒದೆ ತಿಂದು ನೀವು ಸಾರಿ ಕೇಳೋದಿದೆಯಲ್ಲ, ಇದು ಸರಿ ಹೋಗ್ತಾ ಇಲ್ಲ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ.
ಸಾರಿ.
ನಾನ್ ಮಾಡಿರೋ ತಪ್ಪಿಗೆ ನಿಮಗ್ ಪೆಟ್ಟಾಯ್ತು, ನಿಮ್ ಗಾಡಿಗ್ ಡ್ಯಾಮೇಜ್ ಆಯ್ತು. ಅದಕ್ಕೆ ಕಾಂಪನ್ಸೇಷನ್ ಕೊಟ್ಟು ಕ್ಷಮಾಪಣೆ ಕೇಳ್ಕೊಂಡ್ ಹೋಗೋಣ ಅಂತ ನಿಮ್ಮನ್ ಹುಡ್ಕೊಂಡ್ ಬಂದೆ. ದಯವಿಟ್ಟು ಇದನ್ನ ಖರ್ಚಿಗಿಟ್ಕೊಳ್ಳಿ. ಭೂಮಿಯು ಬಾನಿಗೆ ನೀಡಿದ ತೆರೆಯೋನೇ, ಅರಿಯದೆ ಹೃದಯಕ್ಕೆ ಏನಿದು ಸಂಕೋಲೆ.